ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರೋ ವಿಷಯ ಅಂದರೆ ನನ್ನ ಹತ್ರ ಇರೋ ಗೋಲ್ಡ್ ಕಲೆಕ್ಷನ್ ಬಗ್ಗೆ ಸ್ವಲ್ಪ ನಿಮಗೆ ಹೇಳೋಣ ಅಂತ ಅಷ್ಟೇ. ಇದು ನನ್ನ ಹತ್ರ ಇರ್ತಕ್ಕಂಥ ನೆಕ್ಲೆಸ್. ಇದ್ರ ವೆಯ್ಟ್ ಬಂದುಬಿಟ್ಟು ಟ್ವೆಂಟಿ ಫೋರ್ ಗ್ರಾಮ್ಸ್ ಇದೆ. ಇದು ಓಲ್ಡ್ ಅನಿಸುತ್ತೆ, ಬಟ್ ಓಲ್ಡ್ is gold ಅಂತ ಹೇಳ್ತೀವಲ್ಲ ಹಾಗೆ ತುಂಬ ಇಷ್ಟ ನನಗೆ ಇದು ಡಿಸೈನ್ ಬಂದು. ಸೊ ಹಾಕ್ಕೊಂಡ್ರೆ ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ನಾನು ತುಂಬ ಇಷ್ಟಪಟ್ಟು ತೊಗೊಂಡೆ. ಸೊ ಈ ನೆಕ್ಲೆಸ್ ತೊಗೊಳಕ್ಕೆ ಹೋದಾಗಂತೂ ದೊಡ್ಡ ಕತ್ ದೊಡ್ಡ ಕತೆನೇ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಎಷ್ಟು ಒಂದು ಬಳ್ಳಾರಿಯಲ್ಲಿ ಇರ್ತಕ್ಕಂಥ ಒಂದು ನಾಲ್ಕರಿಂದ ಐದು ಅಂಗಡಿಗಳಿಗೆ ಹೋಗಿ ಒಂದೊಂದು ಅಂಗಡಿಯಲ್ಲಿ ಸುಮಾರು ಒಂದೊಂದು ಒಂದೂವರೆ ಎರಡು ತಾಸು ಎಲ್ಲ ನೋಡಿ ನೋಡಿ ನನಗೆ ಯಾವುದೂ ಇಷ್ಟ ಆಗಿರಲಿಲ್ಲ. ಕೊನೆಗೆ ಒಳ್ಳೆ ಕಲ್ಲರ್ ಹಾಕಿ ಒಳ್ಳೆ ಡಿಸೈನ್ ಸೆಲೆಕ್ಟ್ ಮಾಡಬೇಕು ಅಂದ್ಕೊಂಡು ರಾಜ್ಮಹಲ್ ಅಂತ ಒಂದು ಅಂಗಡಿ ಇದೆ ಬಳ್ಳಾರೀಲಿ, ಅಲ್ಲಿ ಹೋದರೆ ಅಲ್ಲಿ ಕಲ್ಲರ್ ಅಂತೂ ಸೂಪರಾಗಿರುತ್ತೆ ಗೋಲ್ಡ್ ಕಲೆಕ್ಷನ್ನು. ಸೊ ಇದು ನೈನ್ ಒನ್ ಸಿಕ್ಸ್ ಬಂಗಾರ. ಹಾಗಾಗಿ ಎರಡು ಎರಡು ಇಪ್ಪತ್ತ್ನಾಲ್ಕು ಗ್ರಾಮ್ ಇರೋದ್ರಿಂದ ನಮಗೆ ಇದು, ನಾನು ಇದನ್ನು ತೊಗೋಬೇಕಾದ್ರೆ ಗೋಲ್ಡ್ ರೇಟ್ ಬಂದು ಸೆವೆಂಟಿ ಫೋರ್ ತೌಸಂಡ್ ಏನೋ ಇತ್ತು ಆವಾಗ ತೊಗೊಂಡಿರೋದಿದು. ನೋಡಿ ಎಷ್ಟು ಚೆನ್ನಾಗಿದೆ, ಆಲ್ಮಾರ್ಕ್ ಕೂಡ ಕಾಣಿಸ್ತಾ ಇದೆ, ನೈನ್ ಒನ್ ಸಿಕ್ಸ್ ಆಲ್ಮಾರ್ಕ್. ಇದು ಬಂದು ನಮಗೆ ತುಂಬ ಇಷ್ಟವಾದ ಡಿಸೈನ್. ಸೊ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ತುಂಬ ಇಷ್ಟಪಟ್ಟು ತೊಗೊಂಡೆ ನಾನು. ಸೊ ಇವಾಗ ನಾನು ನಿಮಗೆ ತೋರಿಸ್ತಿರೋದು ಇಯರಿಂಗ್ಸ್. ನನ್ನ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಇದನ್ನು ಹಾಕ್ಕೊಂಡಾಗೆ ಏನಿಲ್ಲ ಅಂದರೂ ನನಗೆ ಐದರಿಂದ ಆರು ಕಾಂಪ್ಲಿಮೆಂಟ್ ಬಂದೇ ಬರುತ್ತೆ, ತುಂಬ ಚೆನ್ನಾಗಿದೆ ಇಯರಿಂಗ್ಸ್ ಅಂತ ಹೇಳಿಬಿಟ್ಟು. ಇದು ವೆಯ್ಟ್ ಬಂದು ಜಸ್ಟ್ ಟೆನ್ ಗ್ರಾಮ್ಸಿಗೆ ಇನ್ನೂ ಕಡಿಮೆನೇ ಇದೆ, ನೈನ್ ಪಾಯಿಂಟ್ ಏಯ್ಟ್ ಇರಬೇಕು ಅಷ್ಟು ಅಷ್ಟು ಇದರ ವೆಯ್ಟು. ಮತ್ತು ಇದ್ರದ್ದು ಇದ್ರ ಜೊತೆ ಮತ್ತು ಕಿವಿ ಚೈನ್ ಇದೆ, ಅದು ಇದು ಸೇರಿ ಫಿಫ್ಟೀನ್ ಗ್ರಾಮ್ಸ್ ಇದೆ. ಸೊ ಹದಿನೈದು ಗ್ರಾಮ್ಸ್ ಇದೆ ಇವೆರಡೂ ಸೇರಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಇಯರಿಂಗ್ಸ್ ಅಂತೂ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ನಂಗೆ ಎಷ್ಟೋ ಜನ ತುಂಬ ಜನ ಫೋಟೋ ತಕ್ಕೊಂಡಿದ್ದಾರೆ ಇದ್ರ ಬಗ್ಗೆ, ಚೆನ್ನಾಗಿರೋದ್ರಿಂದ. ಸೊ ಅದಕ್ಕೆ ವಿಡಿಯೋ ಮಾಡಬೇಕು ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ ಅಂತ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಚೆನ್ನಾಗಿದೆ ಅಂತ ಅನಿಸಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಇವಾಗಂತೂ ಗೋಲ್ಡ್ ತೊಗೊಳೋದು ತುಂಬ ಕಷ್ಟ, ತುಂಬ ರೇಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೋಡಿ ಸ್ವಲ್ಪ ಕೂಡಿಟ್ಟು, ಹಣ ಕೂಡಿಟ್ಟು ತಗೊಳ್ಳಿ. ಯಾಕಂದರೆ ಹೆಣ್ಮಕ್ಳಿಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ ಅಂತ ಗೊತ್ತು. ಹಾಗಾಗಿ ನೋಡಿ, ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದು ಒಂದು ಸ್ವಲ್ಪ ಓಲ್ಡೇ ಇದೆ ನೆಕ್ಲೆಸ್ ಬಂದ್ಬಿಟ್ಟು. ಇಯರಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಗೊತ್ತು, ಎಲ್ಲರೂ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ thank you, thank you so much for we watching my video.